ಕವಿತೆಗಳೊಂದಿಗೆ ಒಂದು ದಿನ ಇದರ ವಿಶೇಷಕ್ಕಾಗಿ ನನ್ನದೊಂದು ಕವಿತೆ ವೈರುಧ್ಯ. ಠಳ್ ಹೊಡೆದ ಕಲ್ಲಿನ ರಭಸಕ್ಕೆ ಕನ್ನಡಿಯದಾಯಿತು ಚೂರು ಚೂರು. ನುಚ್ಚು ನೂರಾದ ಆ ಚೂರುಗಳಲ್ಲಿ ಹೊಸ ಹೊಳಪು ನೂರು ನೂರು. ಘಲ್ ಬೆಳಕ ತುಣುಕುಗಳ ಆಯ್ವ ಕೈಗಳಲ್ಲಿ ಬಳೆಗಳ ನಿನಾದ ಮರೆ ಮಾಚುತ್ತಿದೆ ಆ ಚೂರುಗಳ ಮೊನಚು, ಅವುಗಳ ಹಿಂದಿನ ವಿಷಾದ. ಝಲ್ ಎದೆ ಅನುಭವಿಸಿದ್ದು ಘನೀಕರಿಸಿದ ನಡುಕವ ಅಥವಾ ಕುಡಿಯೊಡೆಯುತ್ತಿರುವ ಪುಳಕವ? ಸರ್ ಅರೆಕ್ಷಣವೇ ಸಾಕು ವಿಷವ ಅಮೃತವಾಗಿಸಲು, ನೋವ ನಲಿವಾಗಿಸಲು. ದೃಷ್ಟಿ ಬದಲಾದಂತೆ ಆಗುವವು ಇಲ್ಲಿ ಎಲ್ಲ ಅದಲು ಬದಲು. ಪುರ್ರ್ ರೆಕ್ಕೆ ಕೊಡವಿ ಹಾರಿದೆ ಹಕ್ಕಿ ದಿಗಂತದೆಡೆಗೆ. ಗಾಳಿಯ ಗೆಳೆತನದಲ್ಲಿ ಅಳುಕಿದರೂ ಬಳುಕಿ ಬೆಳಗುತ್ತಿದೆಯೊಂದು ದೀವಿಗೆ.